ತೀರಾ ಕಡುಬಡವರಿದ್ದಾರೆ. ತಿನ್ನೋಕೆ ಇಲ್ಲ, ಬಟ್ಟೆ ಇಲ್ಲ, ಮನೆ ಇಲ್ಲ, ಉದ್ಯೋಗ ಇಲ್ಲ. ಕುಲಶಾಸ್ತ್ರೀಯ ಅಧ್ಯಯನ ನಡೀತಾ ಇದೆ. ಈ ಸಮಾಜವನ್ನು ಎಸ್ಟಿಗೆ ಸೇರಿಸಬೇಕು ಅಂತ ಮಾಜಿ ಉಪಮುಖ್ಯಮಂತ್ರಿ ಕೆ ಎಸ್ Eshwarappa ಹೇಳಿದ್ದಾರೆ. ಬೆಂಗಳೂರಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಭರವಸೆ ಸಿಕ್ಕಿತ್ತು. ಕೇಂದ್ರಕ್ಕೆ ಶಿಫಾರಸು ಮಾಡುವ ಸಂದರ್ಭದಲ್ಲಿ ಅಧಿಕಾರದ ಅವಧಿ ಮುಗಿದಿತ್ತು. ನಂತರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, ಏನೂ ಆಗಲಿಲ್ಲ. ಈ ಕುರಿತು ಹೋರಾಟ ಮಾಡಿದ್ವಿ, ದೆಹಲಿಗೂ ಹೋಗಿ ಬಂದ್ವಿ, ಕೇಂದ್ರ ಸಚಿವರನ್ನು ಭೇಟಿ ಮಾಡಿದ್ವಿ, ಸಂತೋಷ್ ಜಿ ಅವರನ್ನು ಭೇಟಿ ಮಾಡಿದ್ವಿ. ಈಗಲೂ ಮನವಿ ಮಾಡ್ತಿದ್ದೇವೆ, ಕುರುಬ ಸಮಾಜವನ್ನು ಎಸ್ಟಿಗೆ ಸೇರಿಸಿ ಅಂತ ಹೇಳಿದರು. ಬೇರೆ ಸಮಾಜಕ್ಕೆ ಅನ್ಯಾಯ ಮಾಡಿ ಕುರುಬರಿಗೆ ಕೊಡಿ ಅಂತ ಕೇಳಲ್ಲ, ಮೀಸಲಾತಿ ಹೆಚ್ಚಿಸಿ ಅಂತ Eshwarappa ಮನವಿ ಮಾಡಿದ್ದಾರೆ.
ಸ್ವಾತಂತ್ರ್ಯ ಪೂರ್ವದಿಂದ ಇಲ್ಲಿ ತನಕನೂ ಕೂಡ ಕುರುಬರಿಗೆ ಎಷ್ಟು ಹೇಗಿತ್ತು ಮತ್ತು ಈಗ ಹೇಗೆ ತಪ್ಪಿದೆ ತುಂಬ ಸ್ಪಷ್ಟವಾಗಿ ವಿಶ್ವನಾಥ್ ಅವರು ಹೇಳಿದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯವನ್ನು ವಿಶೇಷವಾಗಿ ಗ್ರಾಮೀಣ ಪ್ರದೇಶಕ್ಕೆ ಹೋದರೆ ಕುಲಶಾಸ್ತ್ರ ಅಧ್ಯಯನವೂ ಕೂಡ ಹೇಳ್ತಾ ಇದೆ, ಕುರುಬರ ಸಮಾಜ ತೀರಾ ಕಡುಬಡವರಾಗಿದ್ದಾರೆ, ಅವರಿಗೆ ತಿನ್ನೋದಕ್ಕಿಲ್ಲ, ಉಡೋದಕ್ಕೆ ಬಟ್ಟೆ ಇಲ್ಲ, ಗುಡಿಸ್ಲಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಉದ್ಯೋಗ ಇಲ್ಲ. ಇದೆಲ್ಲ ಕುಲಶಾಸ್ತ್ರ ಅಧ್ಯಯನ ಕೂಡ ಮಾಡಿ ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಕಳಿಸಿದೆ. ಇದ್ರ ಬಗ್ಗೆ ದೊಡ್ಡ ಹೋರಾಟವೇ ನಡೀತು. ಏಳು ಎರಡು ಇಪ್ಪತ್ತೊಂದು ಪೂಜ್ಯ ಕಾಗಿನೆಲೆಯ ನಿರಂಜನಾನಂದಪುರಿ ಸ್ವಾಮಿಗಳ ನೇತೃತ್ವದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ವಿ. ವಿಶ್ವನಾಥ್ ಅವರಿದ್ದರು, ವಿರೂಪಾಕ್ಷಪ್ಪನವರಿದ್ದರು, ಎಚ್ ಎಂ ರೇವಣ್ಣ ಇದ್ದರು, ಮುಕುಡಪ್ಪನವರಿದ್ದಾರೆ, ಖಜಾಂಚಿಯಾಗಿ ಕಾಂತೇಶ್ ಇದ್ದರು, ನಾನು ಕೂಡ ಇದ್ದೆ, ಎಂ ಟಿ ಬಿ ನಾಗರಾಜ್ ಇದ್ದರು, ಎಲ್ಲರೂ ಇದ್ವಿ. ಹತ್ತು ಲಕ್ಷಕ್ಕೂ ಹೆಚ್ಚಿಗೆ ಜನ ಸೇರಿದ್ರು. ನಮ್ದೆಲ್ಲ ಹೋರಾಟಗಳೆಲ್ಲ ಆದ ನಂತರ ಬಸವರಾಜ ಬೊಮ್ಮಾಯಿಯವರು ಇದನ್ನ ಎಸ್ ಟಿಗೆ ಸೇರಬೇಕು ಅಂತ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ರೆಕಮೆಂಡ್ ಮಾಡಿ ಕೇಂದ್ರಕ್ಕೆ ಕಳ್ಸಕ್ಕೆ ತಯಾರಿದ್ದಂಥ ಸಂದರ್ಭದಲ್ಲಿ ಈ ಸರ್ಕಾರ ಹೋಯಿತು. ಆ ನಂತರ ಹೊಸ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಬಂತು, ಅವರು ಕಳಿಸ್ಕೊಟ್ರು ಕೇಂದ್ರಕ್ಕೆ. ಕೊಂಡು ನಾನು ಹೋರಾಟ ಮಾಡಿಲ್ಲ, ಕುರುಬರಿಗೆ ಎಸ್ ಟಿ ದಿಕ್ಕಲ್ಲಿ ನಾನು ಹೋರಾಟ ನಡೆಸಿಲ್ಲ, Eshwarappa ಉಳಿದರೆಲ್ಲರೂ ಕೂಡ ಮಾಡಿದ್ರು ಅಂತ ಅವರು ಒಪ್ಕೊಂಡಿರೋದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇಲ್ಲಿ ಪ್ರಶ್ನೆ ಈಗ ಕೇಂದ್ರ ಸರ್ಕಾರ ಇವತ್ತು ಗಮನ ಕೊಡಬೇಕು.
ಇಡೀ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ವಿಶೇಷವಾಗಿ ಅತಿ ಹೆಚ್ಚು ಬಡವರಿರೋಂಥ ಜಾಗದಲ್ಲಿ ತೊಂದರೆ ಆಗ್ತಾ ಇದೆ ಅನ್ನೋದನ್ನು ಕೇಂದ್ರದ ಗಮನಕ್ಕೆ ಬಂದಿರೋಂಥ ಈ ಸಂದರ್ಭ. ನಾವು ಯಾವುದು ಕೇಳ್ತಿಲ್ಲ, ಬಿಟ್ಟೋಗಿರೋದನ್ನು ಸೇರಿಸಿ ಅನ್ನೋಂಥದ್ದು ನಮ್ಮ ಒತ್ತಾಯ. ಈ ದಿಕ್ಕಿನಲ್ಲಿ ನಾವು ದೆಹಲಿಗೂ ಕೂಡ ಹೋಗ್ಬಿಟ್ಟು ಬಂದ್ವಿ. ಪೂಜ್ಯ ನಿರಂಜನಾನಂದಪುರಿ ಸ್ವಾಮಿಗಳ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಹೋಗಿದ್ವಿ. ಹೋಗಿ ಅಲ್ಲಿ ಕೇಂದ್ರದ ಸಚಿವರನ್ನೆಲ್ಲ ಭೇಟಿ ಮಾಡಿದ್ವಿ. ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಜಿ ಕೂಡ ಭೇಟಿ ಮಾಡಿದ್ವಿ. ಅವರೆಲ್ಲರೂ ಕೂಡ ಇದ್ರ ಕಡೆ ನಾವು ಖಂಡಿತ ಗಮನ ಕೊಡ್ತೀವಿ ಅಂತಲೂ ಕೂಡ ಹೇಳಿದರು. ಈಗ ರಾಜ್ಯ ಸರ್ಕಾರದಿಂದ ಅನುಮೋದನೆ ಆಗೋಗಿರೋಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ, ಈಗ ಎಸ್ ಟಿಗೆ ಬಿಟ್ಟೋಗಿರೋಂಥ.